ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಸರ್ಕಾರಿ ನೌಕರರಿಗೆ ಜಾರಿ ಮಾಡಿರೋ ರೀತಿಯಲ್ಲಿ ಮಹಾನಗರ ಪಾಲಿಕೆ ನೌಕರರಿಗೂ ಯಥಾವತ್ತಾಗಿ ಅನುದಾನ ಬಿಡುಗಡೆ ಮಾಡಲಿ. ಸರ್ಕಾರಿ ನೌಕರರಿಗೆ ನೀಡಿರುವ ಸಂಜೀವಿನಿ ಯೋಜನೆಯನ್ನ ಪಾಲಿಕೆ ನೌಕರರಿಗೂ ನೀಡಬೇಕು. ಇಲ್ಲವಾದರೆ ಹಂತ ಹಂತವಾಗಿ ರಾಜ್ಯದ ಎಲ್ಲೆಡೆ ಮಹಾನಗರ ಪಾಲಿಕೆ ನೌಕರರು ಹೋರಾಟಕ್ಕಿಳಿಯಲಿದ್ದಾರೆ ಅಂತ ಎಚ್ಚರಿಕೆಯನ್ನು ಕೊಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಎನ್ ಗೋವಿಂದ ಅವರು ಮಾತನಾಡಿದರು. ಸರ್ಕಾರದ ಮುಂದೆ ಹಲವು ಬೇಡಿಕೆಗಳನ್ನು ಇಟ್ಟ ಅವರು, ಬೇಡಿಕೆ ಈಡೇರಿಸದಿದ್ರೆ ಮೇ ಇಪ್ಪತ್ತಾರಂದು ಎಲ್ಲಾ ನೌಕರರು ಸಾಮೂಹಿಕ ರಜೆಯ ಮೇಲೆ ತೆರಳುವುದಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಏನು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ನಡೀತಿರುವಂತಹ ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯ ಏಳನೇ ವೇತನದ ಅನುದಾನದಲ್ಲಿ ಶೇಕಡ ಇಪ್ಪತ್ತರಿಂದ ಹದಿನೈದು ಪ್ರತಿಶತ ವೇತನವನ್ನು ಕಡಿತಗೊಳಿಸಿ ಸರ್ಕಾರದಿಂದ ನೀಡುತ್ತಿರುವಂತಹ ಕರ್ನಾಟಕ ಹಣಕಾಸು ನಿಧಿಯಲ್ಲಿ ವೇತನವನ್ನು ಕಡಿತಗೊಳಿಸಿ ಸಾಮಾನ್ಯ ನಿಧಿಯಲ್ಲಿ ಏನು ಸ್ಥಳೀಯ ಸಂಸ್ಥೆಯ ಸಂಪನ್ಮೂಲದಲ್ಲಿ ವೇತನವನ್ನು ಶೇಕಡ ಇಪ್ಪತ್ತರಿಂದ ಹದಿನೈದು ಪರ್ಸೆಂಟು ತಮ್ಮ ಸಾಮಾನ್ಯ ನಿಧಿಯಲ್ಲೇ ವೇತನವನ್ನು ಭರಿಸ್ಕೊಬೇಕು ಅಂತೇಳಿ ಕೇಂದ್ರ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿರುವಂಥದ್ದು. ಹಾಗೆ ಏನು ಸರ್ಕಾರಿ ಏಳನೇ ವೇತನ ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂತಹ ಸ್ಥಳೀಯ ಸಂಸ್ಥೆಯ ನೌಕರರಿಗೆ ಜಿ ಪಿ ಎಫ್ ಆಗಲಿ ಹಾಗೂ ಕೆ ಜಿ ಐ ಡಿ ಆಗಲಿ ಹಾಗೂ ಆರೋಗ್ಯ ಸಂಜೀವಿನಿಯನ್ನು ಸಹ ಅನುಷ್ಠಾನಗೊಳಿಸದೆ ಸರ್ಕಾರ ಸ್ಥಳೀಯ ಸಂಸ್ಥೆಯ ಪೌರ ಕಾರ್ಮಿಕರಿಗೆ ಮಲತಾಯಿ ಧೋರಣೆಯನ್ನು ಅನುಸ್ತಿರು ಅನುಸರಿಸ್ತಾ ಇದೆ. ಆ ನಿಮಿತ್ತವಾಗಿ ಈ ಧೋರಣೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಡಿಯಲ್ಲಿ ಜಂಟಿಯಾಗಿ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕೇಂದ್ರ ಸಂಘದ ತೀರ್ಮಾನದಂತೆ ಈ ಎಲ್ಲ ಸವಲತ್ತುಗಳಿಗಾಗಿ ಹಂತ ಹಂತವಾಗಿ ನಾವು ಆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಅಂಗವಾಗಿ ಹನ್ನೆರಡನೇ ತಾರೀಕು ಈ ಹೋರಾಟಕ್ಕೆ ಚಾಲನೆಯನ್ನು ಕೊಡಬೇಕಾಗಿತ್ತು, ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು. ಆದರೆ ಅಂಬೇಡ್ಕರ್ ಜಯಂತಿ ಇರೋ ಕಾರಣಕ್ಕಾಗಿ ಕಪ್ಪು ಪಟ್ಟಿನ ಧರಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಮೊದಲನೇ ಹಂತವಾಗಿ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಅಂಗವಾಗಿ ಕಪ್ಪು ಪಟ್ಟಿಯನ್ನು ಧರಿಸುವಂಥ ಧರಿಸಿ ಕೆಲಸವನ್ನು ಮಾಡುವಂತಹ ಅದಕ್ಕೆ ನಾವು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಭಾಳ ಪ್ರಮುಖವಾಗಿ ಏನು ಸರ್ಕಾರಿ ನೌಕರರಿಗೆ ಕರ್ನಾಟಕ ಸೇವಾ ನಿಯಮ ನಿಯಮಾವಳಿಯಲ್ಲಿ ನಿಯಮಾವಳಿಯಂತೆ ಪನಿಷ್ಮೆಂಟಿಗೆ ನಾವು ಅರ್ಹರಾಗಿರ್ತೇವೆ. ಏನು ಯಾವುದೇ ಒಂದು ಕೆಲಸದಲ್ಲಿ ವಿಳಂಬ ಆಗಿರ್ಬೋದು, ಮತ್ತೊಂದು ಇದರಲ್ಲಿ ನಾವು ಪನಿಷ್ಮೆಂಟಿಗೆ ಶಿಕ್ಷೆಗೆ ಆ ಕೆ ಸಿ ಎಸ್ ಆರ್ ನಿಯಮದಲ್ಲಿ ನಾವು ಒಳಪಟ್ಟಿರ್ತೇವೆ. ಆದರೆ ನಮಗೆ ಕೊಡೋ ಸವಲತ್ತುಗಳಲ್ಲಿ ಕೆ ಸಿ ಎಸ್ ಆರ್ ಅಲ್ಲಿ ಅನ್ವಯ ಆಗೋದಿಲ್ಲ ಅನ್ನೋದು ಸರ್ಕಾರದ ಧೋರಣೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ಏನು ನಮಗೆ ಏಳನೇ ವೇತನವನ್ನು ಸರ್ಕಾರಿ ನೌಕರಿಗೆ ಅನುಷ್ಠಾನಗೊಳಿಸಿದ್ದೀವಿ. ಯಥಾವತ್ತಾಗಿ ಆರೋಗ್ಯ ಸಂಜೀವಿನಿ ಇರ್ಬೋದು, ಖಾಲಿ ಹುದ್ದೆಗಳ ಭರ್ತಿ ಇರ್ಬೋದು, ಮನೆ ಬಾಡಿಗೆ ವೇತನ ಇರ್ಬೋದು, ಹಾಗೆ ಆ ವೇತನ ನಿಧಿಯಿಂದ ಆ ವೇತನವನ್ನು ಭರಿಸುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ನಾವು ಈಗ ಸ್ಟ್ರೈಕನ್ನು ಪ್ರಾರಂಭವನ್ನು ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ವಿಮಾ ವಿಮಾ ನಿಗಮದಿಂದ ಆ ಸರ್ಕಾರಿ ನೌಕರಿಗೆ ವಿಮಾ ಯೋಜನೆ ಇರ್ತದೆ. ಆದರೆ ಸ್ಥಳೀಯ ಸಂಸ್ಥೆ ಇಲ್ಲಿ ಆ ಯೋಜನೆ ನಮಗೆ ಅನ್ವಯ ಆಗೋದಿಲ್ಲ. ಹಾಗೆ ಗ್ರೂಪ್ ಇನ್ಸೂರೆನ್ಸ್ ಇದೆ, ಆದರೆ ಸ್ಥಳೀಯ ಸಂಸ್ಥೆ ನೌಕರಾದಂತಹ ನಮಗೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಕ ಎಲ್ಲ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದು ಯಾವುದ್ಯಾವುದೇ ಯಾವುದಾದ್ರೂ ಸಂಸ್ಥೆ ಇಲಾಖೆ ಇದೆ ಅಂದರೆ ಅದು ಸ್ಥಳೀಯ ಸಂಸ್ಥೆ, ಮಹಾನಗರ ಪಾಲಿಕೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯಿತಿ. ಹದಿನೆಂಟು ಇಲಾಖೆಗಳ ಕೆಲಸವನ್ನು ಈ ಒಂದು ಇಲಾಖೆ ಮಾಡ್ತಾಯಿದ್ದೀವಿ. ಉದಾಹರಣೆಗೆ ಶಿವಮೊಗ್ಗದನ್ನೇ ತೊಗೊಂಡ್ರೆ ನಾವು ಸಾವಿರದ ಆರುನೂರ ಹತ್ತು ಶಾಂಕ್ಷನ್ ಪೋಸ್ಟ್ ಇದೆ. ಈಗ ಭರ್ತಿ ಇರೋದೇ ನಮಗೆ ನಾನ್ನೂರ ಮೂವತ್ತ ಎಂಟು. ಇನ್ನು ಒಂದು ಸಾವಿರ ಜನ ಕಾರ್ಮಿಕರ ಕೊರತೆ ಇದೆ. ಅದರಲ್ಲಿ ಔಟ್ಸೋರ್ಸ್ನವರು ಒಂದು ಆರುನೂರು ಜನ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಸಹ ಏನು ಬರವಣಿಗೆ ಬಿಲ್ ಕಲೆಕ್ಟರ್ಸ್ಬೋದು, ಆಗ ಮತ್ತು ಆ S D A F D A ಇವರೆಲ್ಲ ತುಂಬ ಕೊರತೆ ಇರೋದ್ರಿಂದ ಆ ಕೆಲಸವನ್ನು ನಿರ್ವಹಣೆ ಮಾಡೋದು ನೌಕರ ಮೇಲೆ ಒತ್ತಡವನ್ನು ಮಾಡ್ತದೆ. ಈ ಕೂಡಲೇ ಖಾಲಿ ಇರುವ ಬರ್ ಹುದ್ದೆಗಳನ್ನು ಭರ್ತಿಯನ್ನು ಮಾಡಬೇಕು. ಭರ್ತಿ ಮಾಡೋದ್ರ ಜೊತೆಗೆ ಈಗ ಎರವಲು ಸೇವೆಯನ್ನು ಸರ್ಕಾರ ಮಾಡ್ತಾ ಇದೆ. ಕೂಡಲೇ ಎರವಲು ಸೇವೆಯನ್ನು ವಾಪಸ್ ತಗೊಳ್ಬೇಕು. ಹಾಗೆ ಏನು ಪೌರಕಾರ್ಮಿಕರಿಗೆ ನೀಡುವಂತಹ ಸಂಕಷ್ಟ.